ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವದ ಜಂಬೂ ಸವಾರಿಗೆ ಕ್ಷಣಗಣನೆ ಆರಂಭ ಆಗಿದೆ. ಅಂಬಾವಿಲಾಸ ಅರಮನೆಯಲ್ಲಿ ಗಜಪಡೆಗಳಿಗೆ ಅಲಂಕಾರವೂ ಕೂಡ ಆರಂಭ ಆಗಿರುವಂಥದ್ದು. ನನ್ನ ಬಲಭಾಗದಲ್ಲಿ ಗಮನಿಸ್ತಾ ಇದ್ದೀರಾ, ದಸರಾದ ಸ್ಟಾರ್, ಸೋಷಿಯಲ್ ಮೀಡಿಯಾ ಸ್ಟಾರ್, ಜನರ ಪ್ರೀತಿಯ ಭೀಮನಿಗೆ ಇದೀಗ ಅಲಂಕಾರವನ್ನ ಮಾಡಲಾಗ್ತಾ ಇದೆ. ನೋಡ್ತಾ ಇದ್ದೀರಾ, ಕಲಾವಿದರು ಇದೀಗ ನಮ್ಮ ಭೀಮನಿಗೆ ಅಲಂಕಾರವನ್ನ ಮಾಡಲಾಗ್ತಾ ಇದೆ. ಯಾವೆಲ್ಲ ಅಲಂಕಾರವನ್ನ, ಯಾವ್ಯಾವ ಚಿತ್ರಗಳನ್ನ ಬಿಡಿಸಿದ್ದಾರೆ. ಆನೆಯ ಎರಡು ಕಿವಿಗಳಿಗೆ ಶಂಕು ಚಕ್ರವನ್ನ ಇದೀಗ ಕಲಾವಿದರು ತನ್ನ ಕುಂಚದಲ್ಲಿ ಬಿಡಿಸ್ತಾ ಇದ್ದಾರೆ. ಭೀಮ ಅತ್ಯಂತ ಸಾವಧಾನವಾಗಿ ಕಲಾವಿದನಿಗೆ ಸ್ಪಂದಿಸ್ತಾ ಇದ್ದಾನೆ. ಕಲಾವಿದರನ್ನ ನಾನು ಮಾತನಾಡಿಸುವಂತಹ ಪ್ರಯತ್ನವನ್ನು ಇದೀಗ ಮಾಡ್ತೇನೆ. ಸರ್ ನಮಸ್ಕಾರ. ಸರ್, ಭೀಮನಿಗೆ ಅಲಂಕಾರ ಮಾಡ್ತಾ ಇದ್ದಾರೆ, ಯಾವೆಲ್ಲ ಚಿತ್ರಗಳನ್ನ ಬಿಡಿಸ್ತಾ ಇದ್ದೀರಾ ಸರ್?
ಈಗಾಗಲೇ ಬ ಭೀಮನ ಅಲಂಕಾರ ಜಂಬೂಸವಾರಿ ಪಾಲ್ಗೊಳ್ಳುವಂಥ ಎಲ್ಲ ಆನೆಗೂ ಮಾಡಿದ್ದೀವಿ. ಹಾಗೆ ಇದನ್ನು ಕೂಡ ಈಗ ಅಲಂಕಾರ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಶಂಖಚಕ್ರ ಕಿವಿಗಳಿಗೆ, ಆಮೇಲೆ ಗಂಡ ಬೆರುಂಡಾಗಿರ್ಬೋದು, ಆಮೇಲೆ ಕಾಲುಗಳಿಗೆ ಎಲೆ ಹೂ ಬಳೆಗಳಿಂದ ಅಲಂಕಾರ ಮಾಡಿದ್ದೀವಿ ಸರ್.
ಸರ್, ಒಂದು ಆನೆಗೆ ಅಲಂಕಾರ ಮಾಡ್ಬೇಕು ಒಟ್ಟು ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಸರ್?
ಒಟ್ಟು ಸಮಯ ಒಂದು ಆನೆಗೆ ಒಂದು ಒಂದು ಗಂಟೆ, ಒಂದು ಕಾಲು ಗಂಟೆ ಬೇಕು. ಹಾಗಾಗಿ ಎಲ್ಲ ಆನೆಗೂ ಅಷ್ಟು ಸಮಯ ಅಂತ ತೊಗೊಳುತ್ತೆ. ಆಮೇಲೆ ಅಭಿಮನ್ಯು ಸ್ವಲ್ಪ ಒಂದು ಎರಡು ಗಂಟೆ ಬೇಕಾಗತ್ತೆ sir.
Bhima social media star, so ಆತನಿಗೆ ಹೆಚ್ಚ ಹೆಚ್ಚಿನ ಅಲಂಕಾರ ಮಾಡ್ತೀರಾ ಅಥವಾ ಹೇಗೆ ಸರ್?
ಹಾಂ ಹೌದು, ಅದು ಹೆಚ್ಚಿನ ಅಲಂಕಾರ, ಅದು ಶಾಂತ ಆನೆ, ನಮ್ಮ ಅಲಂಕಾರಕ್ಕೆ ಸ್ಪಂದಿಸುತ್ತೆ, ಹಾಗಾಗಿ ಮಾಡ್ತೇವೆ ಸರ್.
ಸರ್, ಬಣ್ಣಗಳಿಗೆ ಬರೋದಾದ್ರೆ ನೈಸರ್ಗಿಕ ಬಣ್ಣಗಳನ್ನ ಬಳಸ್ತಾರೆ ಹೇಗೆ ಸರ್ ಅದು?
ನೈಸರ್ಗಿಕ ಬಣ್ಣ, ನೀರು ಬಣ್ಣನೇ, ಹಾಗಾಗಿ ಏನು ತೊಂದರೆ ಇಲ್ಲ.
ಎಸ್, ಇದಿಷ್ಟು ಕಲಾವಿದನ ಮಾತುಗಳು. ಒಂದು ಆನೆಗೆ ಅರೌಂಡ್ ಒಂದು ಗಂಟೆಯಿಂದ ಎರಡು ಗಂಟೆಗಳ ಕಾಲ ಒಂದು ಬಣ್ಣವನ್ನು ಬಳಲಿಕ್ಕೆ ತೆಗೆ ತೆಗೆದುಕೊಳ್ಳುವಂತಹ ಸಮಯ ಅಂತಲೇ ಹೇಳ್ಬೋದು. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಸುಬ್ರಹ್ಮಣ್ಯ ಆತ್ರೇಯ, Indian T V, Mysuru.